ಸ್ನೇಹಿತರೆ, ಈಗ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಆಚರಣೆಯನ್ನು ಮಾಡಬಹುದು, ಯಾವತ್ತಿನಿಂದ ಆರಂಭ ಆಗ್ತದೆ, ಅದರ ಮಹತ್ವ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾಳೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಪ್ರಾರಂಭ ಆಗ್ತದೆ. ಸಾಮಾನ್ಯವಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಪ್ರಥಮ ತಿಥಿಯಿಂದ ಪ್ರಥಮ, ದ್ವಿತೀಯ, ತೃತೀಯ ಈ ಮೂರೂ ದಿವಸ ಆರಾಧನೆಯನ್ನು ವಿಶೇಷವಾಗಿ ಇದನ್ನು ನಾವು ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಅಂಥೇಳಿ ಕರೀತಾರೆ. ಈ ಮೂರೂ ದಿವಸದ ಮಹತ್ವದಲ್ಲಿ ನಾವು ಮಧ್ಯಾರಾಧನೆಗೆ ಬಹಳಷ್ಟು ಮಹತ್ವದ. ಈ ಮಧ್ಯಾರಾಧನೆ ಅಂದರೆ ಏನು ಅಂತಂದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು 1671ನೇ ಇಸ್ವಿಯಲ್ಲಿ ವಿರೋಧಿ ಕೃತ್ ಸಂವತ್ಸರದ ಶ್ರಾವಣ ಬಹುಳ ದ್ವಿತೀಯ ದಿವಸ, ಆ ದಿನ ಶುಕ್ರವಾರ ಇತ್ತು. ಅವರು ಬೃಂದಾವನ ಒಳಗೆ ಪದ್ಮಾಸನಸ್ಥರಾಗಿ, ಅಂದರೆ ಬೃಂದಾವನಸ್ಥರಾದರು ಅಂಥೇಳಿ ಆ ದಿನವನ್ನು ವಿಶೇಷವಾಗಿ ಗುರುಗಳ ಆರಾಧನೆ ಈ ಶ್ರಾವಣ ಮಾಸದಲ್ಲಿ ಮಾಡ್ತೇವೆ. ಪೂರ್ವಾರಾಧನೆ, ಅದಕ್ಕೆ ಹಿಂದಿನ ದಿವಸ ಎಲ್ಲ ತಯಾರಿ ಅಂತ ಹೇಳ್ತೇವೆ. ಮಧ್ಯಾರಾಧನೆ, ಆ ದಿನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಆ ದಿನ ವೃಂದಾವಸ್ಥನಾದರು. ನಂತರ ಮಾರನೇ ದಿವಸ ಉತ್ತರ ಆರಾಧನೆ ಅಂಥೇಳಿ ಅಲ್ಲಿಗೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮುಕ್ತಾಯ ಆಗ್ತದೆ. ನಂತರ ಸರಳವಾಗಿ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಈ ಸಲ ನಾವು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು 10, 11, 12 ಈ ಮೂರೂ ದಿವಸ, ಅಂದರೆ ತಾರೀಕು 10ನೇ ತಾರೀಕು ಪೂರ್ವಾರಾಧನೆ, 11ನೇ ತಾರೀಕು ಮಧ್ಯಾರಾಧನೆ, 12ನೇ ತಾರೀಕು ಪೂರ್ವ ಆರಾಧನೆ ಅಂಥೇಳಿ ವಿಶೇಷವಾಗಿ ರಾಯರಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಎಲ್ರಿಗೂ ಮಠಕ್ಕೆ ಹೋಗಿ 3 ದಿವಸ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಆಗದೇ ಇದ್ದರೆ ನಾವು ಮನೆಯಲ್ಲಿಯೇ ಪೂಜೆಯನ್ನು ಮಾಡ್ಬೋದು. ಇಲ್ಲಿ ಒಂದು ಕಾಯಿ ಇಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಆ ದಿನ ಪ್ರಥಮವಾಗಿ ನಾಳೆ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ರಾಯರ, ಅಂದರೆ ಯಾವ ರೀತಿ ನಾವು ಎಲ್ಲಿ ಪೂಜೆಯನ್ನು ಮಾಡ್ತೇವೋ ದೇವರ ಕಟ್ಟೆಯ ಮೇಲೆ ರಂಗವಲ್ಲಿಯನ್ನೆಲ್ಲ ಹಾಕಿ ರಾಯರ ಫೋಟೋ ಇಟ್ಟು ಸಂಕಲ್ಪಪೂರ್ವಕವಾಗಿ, ನಾನು ಸಂಕಲ್ಪ ಕೂಡ ಹೇಳ್ಕೊಡ್ತೀನಿ, ಸಂಕಲ್ಪಪೂರ್ವಕವಾಗಿ 3 ದಿವಸ ನಾನು ಆರಾಧನೆ ಮಾಡ್ತೀನಿ ಅಂತ ಹೇಳಿ 3 ದಿವಸ ಇಟ್ಟು ಫೋಟೋವನ್ನು ಕದಲಿಸಬಾರ್ದು. ಜೊತೆಗೆ ದೀಪಗಳನ್ನು ಹಚ್ಚಿಟ್ಟು ದಿನಾ 3 ದಿವಸನೂ ಬೆಳಗ್ಗೆ ಬೇಗ ಎದ್ದು ರಾಯರ ಅಷ್ಟೋತ್ತರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಈ 3 ದಿವಸದಲ್ಲಿ ಮಾಡಿದಂಥ ಅಷ್ಟೋತ್ತರ ಪೂಜೆ ಬಹಳಷ್ಟು ಜನರಿಗೆ ಈಗಾಗಲೇ ಪ್ರತಿ ವರ್ಷ ಹೇಳ್ಕೊಡ್ತಾ ಬಂದೀನಿ. ಬಹಳಷ್ಟು ಜನರಿಗೆ ಒಳ್ಳೆಯ ಫಲಗಳನ್ನು ಕೊಟ್ಟದ. ಅದಕ್ಕಾಗಿ ಇನ್ನು ನಿಮಗೂ ಕೂಡ ಯಾರು ಮಾಡಿಲ್ಲ ಈ ವರ್ಷದಿಂದ ನೀವು ಮಾಡ್ಬೋದು. ನಾಳೆಯಿಂದ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಒಂದು ಕಾಯಿಯನ್ನು ಇಡಬೇಕು ಬೆಳಗ್ಗೆ, ಅಂದರೆ ಪೂಜೆಗೆ ಮಾಡೋಕ್ಕಿಂತ ಮುಂಚೆ ಒಂದು ಕಾಯಿಯನ್ನು ಇಟ್ಟು ಅದನ್ನು ಬೇಡ್ಕೋಬೇಕು. ನಿಮ್ಗೆ ಏನು ಇಷ್ಟಾರ್ಥ ಇರ್ತದ ಬೇಡ್ಕೊಂಡು ಆ ಕಾಯಿಯನ್ನು ಒಂದು ಹಳದಿ ಬಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಕಾಯಿ ರಾಘವೇಂದ್ರ ಸ್ವಾಮಿ ಮುಂದೆ ಇಟ್ಟು, ನಿಮ್ಮದೇನಾದರೂ ಹರಕೆ ಇದ್ದರೆ ನನ್ನ ಈ ಕೆಲಸ ಆದಮೇಲೆ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಅಂತ ಬೇಡ್ಕೊಂಡು, ಯಾಕಂದರೆ ಈ 3 ದಿವಸದ ಸಮಯದಲ್ಲಿ ಬಹಳಷ್ಟು ಕೆಲಸಗಳು ನಮಗೆ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡ್ತದೆ ಅಂಥೇಳಿ. ಅದಕ್ಕಾಗಿ ಪೂರ್ವಾರಾಧನೆ ಅಂದರೆ 10ನೇ ತಾರೀಕು ನಾಳೆಯಿಂದ ಶುರು ಆಗ್ತದೆ. ನಾಳೆ ಆ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಒಂದು ಕಾಯಿಯನ್ನು ಇಟ್ಟು ದೇವರ ಹತ್ರ ಬೇಡ್ಕೊಂಡು ಆ ಕಾಯಿಯನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಮಗೆ 3 ದಿವಸ ಆರಾಧನೆ ಆಗುವವರೆಗೂ ರಾಯರ ಮುಂದೆ ಇಟ್ಟೇ ಪೂಜೆ ಮಾಡಬೇಕು ಆ ಕಾಯಿಯನ್ನು. ನಂತರ ಆ ಕಾಯಿಯನ್ನು ಎತ್ತಿ ನಿಮ್ಮ ಕೆಲಸ ಆಗುವವರೆಗೂ ಎತ್ತಿಟ್ಕೋಬೇಕು. ಕೆಲಸ ಆದಮೇಲೆ ಅದನ್ನು ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ತುಂಗಭದ್ರಾ ನದಿಯಲ್ಲಿ ಬಿಡ್ಬೋದು, ಅಥವಾ ನಿಮ್ಮೂರಲ್ಲಿ ಯಾವುದಾದ್ರೂ ನದಿ ಇದ್ದರೆ, ಹರಿಯುವಂಥ ನದಿ ಇದ್ದರೆ ನದಿಯಲ್ಲಿ ಬಿಡ್ಬೋದು. ಅಕಸ್ಮಾತ್ ನಿಮಗೆ ಎಲ್ಲೂ ನೀವು ನಿಮ್ಮೂರಲ್ಲಿ ಇಲ್ಲ ಅನ್ನೋದಾದರೆ ನೀವೆಲ್ಲಾದರೂ ಟೂರಿಗೆ ಹೋದಾಗ ಅಲ್ಲಿ ನದಿ ಇದ್ದರೆ ಆ ತೆಂಗಿನಕಾಯಿಯನ್ನು ಬಿಡ್ಬೋದು. ಈ ರೀತಿಯಾಗಿ ವಿಶೇಷವಾಗಿ ರಾಯರ ಆರಾಧನೆ ಇರ್ತದೆ. ಅದರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. 10ನೇ ತಾರೀಕಿನ ದಿವಸ ಈ ರೀತಿಯಾಗಿ ಒಂದು ಮಣೆಯ ಮೇಲೆ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಫೋಟೋ ಇಡ್ರಿ, ವಿಗ್ರಹ ಇದ್ದರೆ ವಿಗ್ರಹ ಇಡ್ರಿ. ಮುಂದೆ ರಂಗವಲ್ಲಿಯನ್ನೆಲ್ಲ ಹಾಕಿ 3 ದಿವಸ ಕದಲಿಸಬಾರ್ದು. ಮೊದಲೇ ದಿವಸ ಸಂಕಲ್ಪ ಮಾಡಿ ಏನು ಪೂಜೆಯನ್ನು ಮಾಡ್ತೀರಲ್ಲ ಆ ದಿನದಿಂದಲೇ ಮೂರನೇ ದಿವಸದವರೆಗೂ ಅಂದರೆ ಉತ್ತರಾರಾಧನೆ ಮುಗಿಯುವವರೆಗೂ ಆ ಫೋಟೋವನ್ನು ಅಲ್ಲೇ ಒಂದೇ ಸ್ಥಳದಲ್ಲೇ ಇಟ್ಟು ಪೂಜೆಯನ್ನು ಮಾಡಬೇಕು. ಫೋಟೋ ಕೇರಿಸಿದ ಹೂ ಮಾಲೆಯನ್ನು ಮಾತ್ರ ತೆಗಿಬೇಕು, ಫೋಟೋ ಅಲ್ಗಾಡಿಸ್ಬಾರ್ದು. ಮೂರನೇ ದಿವಸನೇ ಅಂದರೆ ಉತ್ತರಾರಾಧನೆ ಮುಗಿದ ಮಾರನೇ ದಿವಸವೇ ರಾಘವೇಂದ್ರಗೆ ಅಂದರೆ ಉತ್ತರ ಪೂಜೆಯನ್ನು ಮಾಡಿ ತೆಗಿಬೇಕಾಗ್ತದೆ. ನಾಳೆ ದಿವಸ ವಿಶೇಷವಾಗಿ ಮೊದಲು ಈ ರೀತಿ ಸ್ವಚ್ಛವಾಗಿ ರಂಗವಲ್ಲೆಲ್ಲ ಹಾಕ್ಕೊಂಡು ಸಂಕಲ್ಪವನ್ನು ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಓಂ ಏವಂ ಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮುದ್ದಿಶ ಪೂರ್ವಾರಾಧನ ಮಧ್ಯಾರಾಧನ ತಥಾ ಉತ್ತರ ಆರಾಧನಾ ವ್ರತಮಹಂ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪವನ್ನು ಮಾಡಬೇಕು. ಆಮೇಲೆ ರಾಘವೇಂದ್ರ ಸ್ವಾಮಿಗಳ ಹತ್ರ ನಿಮ್ಮ ಏನು ಅಂದ್ಕೊಳ್ತೀರೋ ಅಂದರೆ ನಿಮ್ಮ ಇಷ್ಟಾರ್ಥ ಏನಿರ್ತದೋ ಅದನ್ನು ಬೇಡ್ಕೊಳ್ಬೇಕು. ಬೇಡ್ಕೊಂಡು ಆ ಕಾಯಿಯನ್ನು ಮುಂದೆ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಂತರ ಪೂಜೆಯನ್ನು ಶುರು ಮಾಡಬೇಕು. ಮೊದಲು ಧ್ಯಾನದಿಂದಲೇ ಶುರು ಮಾಡಬೇಕು. ಕೈ ಮುಗಿದು ಭವ್ಯಾಕಾರೋ ಭಾವಿತೆ ಇಷ್ಟಾರ್ಥದಾತ ವಾಮೇ ಚ ಸೌ ವಾಮಹಸ್ತಂ ದದಾನಃ ಜ್ಞಾನಭೀತಿ ಜ್ಞಾನವಾನ್ ದಕ್ಷಹಸ್ತೆ ರಂತಾ ಚಿತ್ತೆ ರಾಘವೇಂದ್ರೋ ಮಮ ಸ್ಯಾತ್.
ನನಗೆ ನಾನು ಕೈ ಹಿಡಿದ ಕೆಲಸಗಳಲ್ಲಿ ಯಶಸ್ಸನ್ನು ಕೊಡು, ನಾ ಏನೆಲ್ಲ ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ತೀನೋ ಅವೆಲ್ಲವೂ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂಥೇಳಿ ಈ ಧ್ಯಾನವನ್ನು ಮಾಡ್ಕೊಳ್ಬೇಕು. ನಂತರ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾಭ್ಯ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಸನವನ್ನು ಹಾಕಬೇಕು. ನಂತರ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಒಂದು ಕಲಶದಲ್ಲಿ ನೀರನ್ನು ಇಟ್ಕೊಂಡಿರಬೇಕು. ಒಂದು ಹೂವನ್ನು ಅದ್ದಿ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತೇಳಿ 3 ಸಲ ಪ್ರೋಕ್ಷಣೆಯನ್ನು ಮಾಡಿ. ಪಂಚಾಮೃತ ಅಂದರೆ ಬಹಳ ಪ್ರೀತಿ ಅವರಿಗೆ. ನೆನ್ಪಿಟ್ಕೊಳ್ರಿ, ಮೊಸರು ಬರೋದಿಲ್ಲ. ಮೊಸರು ಇಲ್ಲದೆ ನೀವು ಮಜ್ಜಿಗೆಯನ್ನು ಕಡ್ದು ಒಂದು ಸ್ವಲ್ಪ ಮಜ್ಜಿಗೆಯನ್ನು ಪಂಚಾಮೃತದಲ್ಲಿ ಹಾಕಿ ಅಭಿಷೇಕವನ್ನು, ನೀವು ಮೂರ್ತಿ ಇಟ್ಕೊಂಡಿದ್ರೆ ಮಾತ್ರ ಅಭಿಷೇಕ ಇರ್ತದೆ, ಇಲ್ದಿದ್ರೆ ಫೋಟೋ ಇಟ್ಕೊಂಡಿದ್ರೆ ಬರೀ ಪ್ರೋಕ್ಷಣೆಯನ್ನು ಮಾಡಬೇಕು. ಪಂಚಾಮೃತ ಪ್ರೋಕ್ಷಣೆ ಮಾಡಿ ಮಂತ್ರ ನೈವೇದ್ಯವನ್ನು ಮಾಡಬೇಕು. ಅದಾದಮೇಲೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಇನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಕೆಲವರು ಗೆಜ್ಜೆ ವಸ್ತ್ರ ಏರಿಸ್ತಾರೆ, ಕೆಲವ್ರ ಮನೆಯಲ್ಲಿ ಪದ್ಧತಿ ಇಲ್ಲ. ಏರಿಸಿದ್ರೂ ಬರ್ತದೆ, ಬಿಟ್ಟರೂ ಬರ್ತದೆ, ಅದು ನಿಮಗೆ ಬಿಟ್ಟಿದ್ದು. ಏರಿಸ್ತೇನೆ ಅನ್ನೋದಾದರೆ 16 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಅದು ಹಳದಿಯನ್ನು ಹಚ್ಚಿ ಏರಿಸಿದರೆ ಒಳ್ಳೆಯದು, ಅಥವಾ ಬರೀ ಗಂಧವನ್ನು ಹಚ್ಚಿ ಏರಿಸ್ತಾರೆ. ನಂತರ ಹೂಗಳನ್ನು ಏರಿಸಬೇಕು. ತುಳಸಿ ಅವರಿಗೆ ಅತ್ಯಂತ ಒಳ್ಳೆಯದು ಅಂತ ಹೇಳ್ತೀವಿ. ತುಳಸಿ ಮಾಲೆಯನ್ನು ಹಾಕ್ಬೋದು, ಮಲ್ಲಿಗೆ ಮಾಲೆಯನ್ನು. ನಂತರ ರಾಯರ ಅಷ್ಟೋತ್ತರವನ್ನು ಹೇಳಬೇಕು. ನಿತ್ಯ 3 ದಿವಸ ತಪ್ಪದೇ ರಾಯರ ಅಷ್ಟೋತ್ತರವನ್ನು ಹೇಳ್ತಾ ನೀವು ಹೂವನ್ನು, ಹೂವಿನ ಪಕಳೆಗಳನ್ನು 3 ದಿವಸ ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನು, ತುಳಸಿಯನ್ನು ರಾಯರಿಗೆ ಏರಿಸ್ಬೋದು. ನಂತರ ಧೂಪ ದೀಪ ಮಾಡಬೇಕು. ನಿಮ್ಮ ಕಡೆ ಒಂದು ಅನ್ನ ಪಾಯಸ ನೈವೇದ್ಯ ಮಾಡಲಿಕ್ಕಾದರೆ ಮಾಡಬೇಕು, ಆಗೋದಿಲ್ಲ ಅನ್ನೋದಾದರೆ 3 ದಿವಸ ನೀವು ಹಾಲು ಹಣ್ಣು ನೈವೇದ್ಯ ತೋರಿಸ್ಬೋದು. ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ ಕೂಡ ರಾಯರಿಗೆ ನೈವೇದ್ಯ, ಕಲ್ಸಕ್ರಿ ಡ್ರೈ ಫ್ರೂಟ್ಸ್ಗಳನ್ನ ನೈವೇದ್ಯ ತೋರಿಸ್ಬೋದು. ಇದೇ ರೀತಿಯಾಗಿ 3 ದಿವಸ ಪೂಜೆಯನ್ನು ಮಾಡಬೇಕು. ನಂತರ ಪ್ರತಿನಿತ್ಯವಾಗಿ ದುಃಖಹರಣ ಸ್ತೋತ್ರ ಅಂಥೇಳಿ ಪ್ರಸಿದ್ಧಿಯನ್ನು ಹೊಂದಿರುವಂಥ ಈ ಸ್ತೋತ್ರವನ್ನು ನಿತ್ಯ ನೀವು ಕೇಳಬೇಕು. ಕೇಳಿದರೂ ಸಾಕು, ನಿಮ್ಮ ದುಃಖಗಳು ದೂರ ಆಗ್ತದೆ ಅಂಥೇಳಿ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಸಾಧಿತ ಸಾಧನ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ರಾಜಮುಖೀರತಿ ಸಂಭ್ರಮಲೋಲುಪಚಿತ್ತತಯಾ ವ್ಯಚರಂ ಬಹುಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಘಟಿತಾಂ ಮೇ ಕಥಮಸ್ಯ ದುರಾಚರಣಂ ಚರಿತೋ ಹಿತಕೃದ್ಭುವಿ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಿ ಭೋ. ವೇದಪುರಾಣ ವಿರುದ್ಧ ಕೃತೋ ಮೇ ನಾನ್ಯ ತತ್ವ ಪಾತಾ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ.
ದ್ರಾಗಿಷ್ಟಂ ದಾಸಸಿ ಭಕ್ತೇಭ್ಯಸ್ತ್ವಮಿತಿ ಶ್ರುತ್ವಾ ತಾಪಂ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಪರಿಹರ ಭೋ. ಯದ್ಯಪಿ ದಯಾಲುರಿತಿ ವಿಖ್ಯಾತಸ್ತರ್ಹಿ ದೃಕ್ಷಂ ಮಾಮುದ್ಧರ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ನ ಮಮೋದ್ಧರ್ತಾ ಚೇತತ್ತ್ವಂ ಭುವಿ ತೇ ದಿವಿ ಜದ್ರುಮ ಇತಿ ಸುಯಶಃ ಕಿಂ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಮಾಯಾಪಾಶವಿಬದ್ಧೋ ನಾಹಂ ಜಾನೇ ವಿವಕಲವಮಪಿ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಕೃಷ್ಣಾವಧೂತಾ ವಿರಚಿತ ಅಷ್ಟಕಮೇತತ್ ಪಠತಾಂ ಸಕಲಂ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಪರಿಹರ ಭೋ. ಇತಿ ಶ್ರೀಕೃಷ್ಣಾವಧೂತ ವಿರಚಿತ ಶ್ರೀರಾಘವೇಂದ್ರ ತಂತ್ರೆ ದಶಸ್ತೋತ್ರ ಪಟಲೆ ದುಃಖಹರಣ ಸ್ತೋತ್ರ ಸಂಪೂರ್ಣಂ. ಈ ಸ್ತೋತ್ರದ ಹೆಸರೇ ದುಃಖಹರಣ ಸ್ತೋತ್ರ. ಈ ಸ್ತೋತ್ರ ಈಗಾಗಲೇ ನಾನು ಬರೆದು ಕೂಡ ಹಾಕೇನಿ, ವಿಡಿಯೋದೊಳಗೆ ರಗಡ್ಸಲ ಬರೆದು ಹಾಕೇನಿ. ಈಗ ನಾನು ನಿಮಗೆ ಹೇಳ್ಕೊಟ್ಟೇನಿ ಹೆಂಗೆ ಅನ್ನೋದು ಅಂಥೇಳಿ. ಇದನ್ನು ನಿತ್ಯ ಕೇಳೋದ್ರಿಂದ ನಿಮ್ಮ ದುಃಖಗಳು ದೂರ ಆಗ್ತದೆ. ಈ ರೀತಿಯಾಗಿ ನಿತ್ಯ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡಿ ನೀವು ಮಧ್ಯಾರಾಧನೆ ದಿವಸ ಅಡುಗೆ ಸಹ ಅನ್ನ ಪಾಯಸ ಮಾಡಿ ನೈವೇದ್ಯವನ್ನು ತೋರಿಸ್ಬೋದು. ಆಗದೇ ಇದ್ದರೆ ಪೂರ್ಣ ವಿವರವಾಗಿ ಈಗಾಗಲೇ ತಿಳಿಸ್ಕೊಟ್ಟಿನಿ. ಈ ರೀತಿಯಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಈ ಆರಾಧನೆ ಮಹೋತ್ಸವವನ್ನು ನೀವು ಕೂಡ ಸರಳವಾಗಿ ಮನೆಯಲ್ಲಿ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ, ಯಾಕಂದರೆ ಎಲ್ರಿಗೂ ರಾಯರ 3 ದಿವಸ ರಾಯರ ಮಠಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಎಷ್ಟೇ ನಾವು ಹೊರಗಡೆ ಎಲ್ಲೇ ಹೋಗ್ತೇವೆ ಅಂದರೂ ಕೂಡ ನಾವು ಮನೆಯಲ್ಲಿ ಮಾಡಿದ ಪೂಜೆ ನಮ್ಮ ಮನೆಗೆ ಎಲ್ಲ ರೀತಿಯಿಂದ ಯಶಸ್ಸನ್ನು ಕೂಡ ತಂದು ಕೊಡ್ತದೆ. ಅದಕ್ಕಾಗಿ ರಾಯರ ಆರಾಧನೆಯನ್ನು ಸರಳವಾಗಿ ಮನೆಯಲ್ಲಿ ಆರಾಧನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.